ರೀ,
ಮೀನಾಕ್ಷಿ,
ದೀಪ ಬಂದ್ಲ ರೀ?
ಸುಂದರ್,
ರೀ, ಹೋಗಿದ್ ವಿಚಾರ ಏನಾಯ್ತು? ದೀಪ ಮನೆಗೆ ಬರೋದಕ್ಕೆ ಒಪ್ಕೊಂಡ್ಲ ರೀ?
ಮೀನಾಕ್ಷಮ್ಮನವರೇ, ದೀಪ ಮನೆಗೆ ಬರ್ಬೇಕಾದ್ರೆ ಈ ಮನೆನ ಪಾಲ್ ಮಾಡ್ಬೇಕಂತೆ. ಅದಕ್ಕೋಸ್ಕರ ಇವತ್ತು ಈ ಮನೆನ ನಾನು ಪಾಲ್ ಮಾಡೋಕ್ ಬಂದಿದ್ದೀನಿ.
ಕೊನೆಗೂ ನಂದ ಗೋಕುಲದಂತಿರಿ ಮನೆ ನುಚ್ಚು ನೂರಾಗೋ ಕಾಲ ಬಂದೇ ಬಿಡ್ತು. ಅಬ್ಬಾ, ನನಗೆ ಈ ಪಾಲು ಮನೆ ಮಧ್ಯೆ ಗೋಡೆ ಹಾಕೋದು ನನಗೆ ಯಾವುದು ಬೇಡಪ್ಪ, ಯಾವುದು ಬೇಡ. ನಾನು ಎಲ್ಲಾದ್ರೂ ಕೂಲಿ ಮಾಡಿ ಆದ್ರೂ ಬದುಕೊಳ್ತೀನಿ. ಗುಣಶೇಖರನ ಮಕ್ಳಿಬ್ರು ಕಚ್ಚಾಡ್ಕೊಂಡು ಮನೆ ಮಧ್ಯೆ ಗೋಡೆ ಹಾಕೋದ್ರು ಅಂತ ಮಾತಾಡೋದನ್ನ ನನ್ನಿಂದ ಕೇಳಕ್ಕಾಗೋದಿಲ್ಲಮ್ಮ, ಆಗೋದಿಲ್ಲ.
ಸುಂದರ್, ಯಾಕಪ್ಪ ಹೇಳ್ತಿದ್ಯಾ? ದೊಡ್ಡವ್ರು ಬಂದಿದ್ದಾರೆ ತಾನೆ, ಏನಾದ್ರೂ ತೀರ್ಮಾನ ತಗೊಂತಾರೆ, ನೀನ್ ಅಳ್ಬೇಡ್ವೋ?
ಮೀನಾಕ್ಷಿ, ಸುಂದರ್, ಅಳೋದನ್ನ ನಿಲ್ಲಿಸಿ. ಮೀನಾಕ್ಷಿ, ನಾನು ನಿನ್ನನ್ನು ಮದುವೆ ಆದಾಗ ನಿನ್ನನ್ನು ನನ್ನ ಹಂಗೈ ಅಪ್ಸರೆ ರೀತಿ ನೋಡ್ಕೋತೀನಿ ಅಂತ ನಿನಗೆ ಮಾತು ಕೊಟ್ಟಿದ್ದೆ. ಆದರೆ ಮಕ್ಕಳು ಬೆಳೆದು ದೊಡ್ಡವರಾಗೋ ತನಕ ನಾನು ನಿನ್ನನ್ನು ಅದೇ ರೀತಿ ನೋಡಿಕೊಂಡೆ. ಆದರೆ ಅದೇ ಮಕ್ಕಳಿಂದ ಇವತ್ತು ನಿನಗೆ ಕಣ್ಣೀರಿನ ಕಾಣಿಕೆ ಕೊಡ್ತಾ ಇದ್ದೀನಿ.
ಅದೇನ್ ಮಾತನಾಡಬೇಕು ಅಂತಿದ್ರು ಬೇಗ ಬೇಗ ಮಾತನಾಡ್ಬಿಡಿ. ನಾನು ಪಂಚಾಯತ್ಗೆ ಹೋಗ್ಬೇಕು. ಅದೇ ನಿಮ್ ಹಂಚುದು ಬುಡ್ದು ಏನೈತೆ ಬೇಗ ಬೇಗ ಹಂಚಿ ಮುಗಿಸ್ಬಿಡಿ.
ಏ ಉಗ್ರಪ್ಪನವ್ರೆ, ಬರ್ತಾ ಇದ್ದಂಗೆ ಒಳ್ಳೆ ಕುದುರೆ ಮೇಲೆ ಬಂದವ್ರಂಗೆ ಆಡ್ತಿರಲ್ರಿ. ಹಿರಿಯರಾಗಿ ಬಂದಿದ್ದೀರಿ, ಮಕ್ಕಳು ಕೂಡ್ಕೊಂಡು ಪಾಲ್ಕೊಂಡು ಹೋಗ್ಲಿ ಅಂತ ಮಾತಾಡೋದು ಬಿಟ್ಟು ಏನ್ರಿ ಇದು ನಿಂದು?
ರೇ, ಇವರನ್ನ ಬಂದು ಸಂಧಾನ ಮಾಡಿಸಿ ಕೂಡು ಅಳ್ದಿ ಬಾಕ್ಸು ಪೋಸ್ಕರ್ ನಾವಿಲ್ಲಿಗೆ ಬಂದಿಲ್ಲ. ಅದೇನ್ ಕೊಡ್ಬೇಕು ಅಂತ ಇದ್ದೀರಾ ಅದನ್ನ ಎರಡು ಭಾಗ ಮಾಡಿಕೊಟ್ಟು ನಿಮ್ ಕಾರ್ ಏನೈತೆ ಅದನ್ನ ಮುಗಿಸ್ರಿ ಬೇಗ.
ಶಂಕರ್, ಬೇಡ್ವೋ, ಇದೆಲ್ಲ ಮನೆ ಭಾಗ ಹಾಗೆ ಮಾಡ್ಬೇಡ್ವೋ. ನಿನ್ ಕೈ ಮುಗಿದು ಕೇಳ್ಕೊತೀನಿ ಬಿಡು. ಅಣ್ಣ ತಮ್ಮಂದಿರು ಇಬ್ರು ಒಂದಾಗಿ ಬೆಳಿಬೇಕೆ ಹೊರ್ತು ತಾಯಾದಿಗಳಿಗಾಗಿ ಮಾಡ್ಬಾರ್ದು ಕಣೋ. ನನ್ ಮಾತ ಕೇಳು ಶಂಕರ್.
ಅಳಿಯಂದ್ರೆ ಬಂದ್ರಿ ಈ ಕಡೆ.
ಅತ್ತೆ, ಅವರು ಕೇಳಿಲ್ಲ ಅಂದ್ರು ನಾನ್ ಕೇಳ್ಬೇಕಲ್ಲ. ಹೇಳ್ಬಿಡಿ ಮನೆನ ಪಾಲ್ ಮಾಡಕ್ಕಾಗಲ್ಲ ಅಂತ. ಏನ್ರಿ ನಡೀರಿ, ನಾನು ನಮ್ಮ ಅಪ್ಪನ್ಗೆ ಹುಟ್ಟಿಲ್ಲ ಅಂತ ಸಾರಿ ಸಾರಿ ಹೇಳಿ ಬಂದ್ಬಿಡಿ. ನಮ್ಮ ಅಪ್ಪನ್ ಮನೇಲೆ ಇದ್ಕೊಂಡು ಮನೆ ಹಳೆನಾಗಿದ್ಬಿಡುವಂತ್ರೆ.
ನೋಡ್ರಿ, ಎಲ್ಲ ನಿಮ್ಮ ಇಷ್ಟಕ್ಕೆ ನೀವು ತೀರ್ಮಾನ ಮಾಡ್ಕೊಳ್ಳೋದಾದ್ರೆ ನಾವ್ಯಾಕೆ ಬರ್ಬೇಕಾಗಿತ್ತು? ಸ್ವಲ್ಪ ಸುಮ್ಮನೆ ಇರಿ. ಗುಣಶೇಖರ್, ಜೇನ್ ಗೂಡಿಗೆ ಕಲ್ಲು ಬಿದ್ದಾಗಿದೆಯಪ್ಪ, ಇನ್ನು ಒಂದಾಗ್ಕೊಳ್ಳೋದು ತುಂಬಾ ಕಷ್ಟ.
ನಿಮ್ಮ ಮಾತು ನನಗೆ ಅರ್ಥ ಆಯಿತು ರಾಜಣ್ಣವರೇ. ಹಾಂ ಮೀನಾಕ್ಷಿ, ಓ ಮನೇಲಿರೋ ಸಾಮಾನುಗಳನ್ನು ಇಬ್ಬರು ಮಕ್ಕಳಿಗೂ ಸಮನಾಗಿ ಹಂಚ್ಬಿಡು. ದೀಪ, ಹೋಗಮ್ಮ, ನಿನಗೆ ಯಾವ ಪಾತ್ರೆಗಳು ಬೇಕು ತಕೋಗಮ್ಮ.
ಎಲ್ಲವೂ.
ಏ ಸುಂದರ್, ಹೋಗು, ಮನೆ ಒಳಗಡೆಯಲ್ಲಿ ಆಸ್ತಿ ಪತ್ರ ಇಟ್ಟಿದ್ದೀನಿ, ತಗೊಂಡು ಬಾರೋ.
ಬಾಳೊಂದು ನಂದನ ಅನುರಾಗ ಬಂಧನ, ಅನುರಾಗ ಬಂಧನ.
ಆ ಈ ಪಾಲ್ ಮಾಡ್ತಾ ಇರೋ ವಿಚಾರದಲ್ಲಿ ನನ್ನ ಅಳಿಮೈನ್ಗೆ ಒಂದ್ ಕಡ್ಡಿ ಹೆಚ್ಚು ಕಮ್ಮಿ ಆದ್ರೂ ಕೂಡ ನಾನ್ ಮಾತ್ರ ಸುಮ್ನಿರಕ್ಕಿಲ್ಲ. ಇದನ್ನ ಜಪ್ತಿಲ್ ಮಡಿಕೊಂಡು ತೀರ್ಮಾನ ಮಾಡ್ರಿ.
ಏ ಸುಮ್ಮನೆ ಇರ್ರಿ, ಒಳ್ಳೆ ಕೋಡಂಗೆ ಆಡ್ದಂಗೆ ಆಡ್ತೀರಲ್ಲ ಮತ್ತೆ ರೇ, ಪಾಲ್ ಬೇಕಾಗಿದ್ದು ನಿಮ್ಮ ಮಳಿಯನ್ಗೆ, ಸುಮ್ಮನೆ ಕುತ್ಕೊಳ್ರಿ ನೀವು.
ಪಾಲ್ ಕೇಳೋ ಮಗ ಗಂಡ್ಸಾಗಿ ತಾಕತ್ತಾಗಿದ್ದಿದ್ರೆ ನಾನ್ ಯಾಕ್ರಿ ಇಲ್ಲಿ ಬಂದ್ ಪಾಲ್ ಕೇಳ್ತಿದ್ದೆ? ಅವನ್ ಮುಸಂಡಿಯಾಗಿ ನಿಂತಿರೋದ್ ಕಲ್ವೆ ನಾನ್ ಮುಂದ್ ನಿಂತು ಪಾಲ್ ತಗೋತಾ ಇರೋದು.
ಆಯ್ತಾಯ್ತು ಕುತ್ಕೊಳ್ಳಿ.
ಅಪ್ಪ ತಗೊಳಪ್ಪ ಪತ್ರನ.
ರಾಜಣ್ಣವರೇ, ನನ್ನ ಇಡೀ ಆಸ್ತಿನೆಲ್ಲ ಇಬ್ಬರು ಮಕ್ಕಳಿಗೂ ಸಮನಾಗಿ ಹಂಚಿದ್ದೀನಿ. ಅವರವ್ರ ಹೆಸರಿರೋ ಪತ್ರನ ಅವರವ್ರಿಗೆ ಕೊಟ್ಬಿಡಿ.
ಶೇಖರ್, ನಿನ್ನ ಸಮಸ್ತ ಆಸ್ತಿನೂ ಇಬ್ಬರು ಮಕ್ಕಳಿಗೆ ಸಮವಾಗಿ ಹಂಚ್ಬಿಟ್ಟಿದ್ಯಾ? ನಿನಗೆ ಅಂತ ಏನಾದರೂ ಇಟ್ಕೊಳ್ಳಿಲ್ವೇನು?
ನನಗೇನು ಬೇಡಪ್ಪ, ಆಸ್ತಿಯೆಲ್ಲ ಹಂಚಿದ್ದಾಗಿದೆ. ಈಗ ನನಗದು ಬೇಕು ಇದು ಬೇಕು ಅಂತ ನಾನು ಹಂಚ್ಕೊಂಡು ನನ್ನ ಮಕ್ಕಳಿಂದ ನಾನು ದೂರ ಆಗೋದು ನನಗಿಷ್ಟ ಇಲ್ಲಪ್ಪ. ನೋಡಿ, ನಾನು ಬದುಕಿದ್ರು ನನ್ನ ಮಕ್ಕಳಿಂದನೇ, ನಾನು ಸತ್ರು ನಮ್ಮ ಮಕ್ಕಳಿಗೋಸ್ಕರನೇ.
ಒಂದು ಕಡ್ಡಿ ಕಮ್ಮಿ ಅದ ಸುಮ್ಮನೆ.
ರಾಜಣ್ಣವ್ರೆ,
ಹಾ ಹೇಳಿ.
ಆಸ್ತಿ ಅಂತ್ಯಾರು ವಿಚಾರದಾಗ ಒಂದ್ ಕಡ್ಡಿ ಕಮ್ಮಿ ಆದ್ರೂ ನನ್ನ ಅಳಿಂಗೆ ಏ ಉಗ್ರಪ್ಪ ಸುಮ್ನಿರಕ್ಕಿಲ್ಲ. ಅದನ್ನು ನೆನ್ಪಲ್ಲಿಟ್ಕೊಂಡು ಆಸ್ತಿ ಹಂಚಿ.
ಕೊನೆಯವರೆಗೂ ಅದೇ ಮಾತು ಹೇಳೋದು.
ಆ ಏ ಗುಣಶೇಖರ ಇವತ್ತು ಹೇಳ್ತಾವನೆ, ಇವತ್ತೇಳಿ ನನಗೆ ನಾಳೆಗೆ ಒಟ್ಕಿಲ್ಲ ಬಟ್ಕಿಲ್ಲ, ಅದ್ ಬೇಕು ಇದ್ ಬೇಕು ಅಂದ್ರೆ ಒಂದ್ ಕಡ್ಡಿ ಆಸ್ತಿ ಪುನಃ ಹಿಂದೂ ಕೊಡೋಕಿಲ್ಲ. ಇವತ್ತೇನ್ ನಾವು ನಾಲ್ಗಿಂದ ಈಚೆಗೆ ಬಂದದೆ ಮಾತು, ಅದೇ ಮಾತು ಕೊನೆ ತನಕ ಇರ್ಬೇಕು, ಅದು ನೆನಪಲ್ಲಿರ್ಲಿ.
ಏ ಸುಮ್ಮನೆ ಇರ್ರಿ, ಎಲ್ಲ ಆಸ್ತಿನೂ ಮಕ್ಕಳಿಗೆ ಬರ್ದವ್ರು, ಸುಮ್ಮನೆ ಇರ್ರಿ ನೀವು ಸ್ವಲ್ಪ.
ರೀ, ಪಾತ್ರೆನ ಇಬ್ರಿಗೂ ಸಮನಾಗಿ ಹಂಚಿದೀನ್ರಿ.
ದೀಪಾ, ನಿನಗೆ ಸಮಾಧಾನ ಆಯ್ತನಮ್ಮ?
ಆಯ್ತು ಮಾವಯ್ಯ.
ಆಯ್ತಾ ಮಗಳೇ?
ಮೀನಾಕ್ಷಮ್ಮನವ್ರೆ, ನಿಮ್ಮ ಯಜಮಾನರು ತಮ್ಮ ಸಮಸ್ತ ಆಸ್ತಿಯನ್ನೆಲ್ಲ ಇಬ್ಬರು ಮಕ್ಕಳಿಗೆ ಸಮವಾಗಿ ಹಂಚ್ಬಿಟ್ಟಿದ್ದಾರೆ. ನಿಮಗೆ ಅಂತ ಏನನ್ನೂ ಇಟ್ಕೊಳ್ಳಿಲ್ಲ. ಇದ್ರ ಬಗ್ಗೆ ನೀವೇನಂತೀರಾ?
ಏನಂತ ಹೇಳಪ್ಪ, ಇಬ್ರು ನನ್ನ ಮಕ್ಳೇ. ಅವ್ರು ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು, ನಮ್ಗೇನು ಬೇಡ ಅಂದ್ರೆ.
ಹಾ ಉಗ್ರಪ್ಪನವ್ರ, ತಗೊಳ್ಳಿ ಆಸ್ತಿ ಪತ್ರನ. ಅವ್ರವ್ರ ಹೆಸರಲ್ಲಿರೋ ಪತ್ರನ ಅವ್ರವ್ರು ಕೊಟ್ಬಿಡಿ.
ಅಳಿಮಯೋರೆ, ನಾ ಎಲ್ಲನೂ ಪರೀಕ್ಷೆ ಮಾಡಿವ್ನಿ, ನೀವು ಒಂದ್ಕಿತ ಏನಾರ ಮಾಡ್ಬೇಕೆ?
ಮಾವ, ನಿಮ್ಮ ಮೇಲೆ ನಂಬಿಕೆ ಇದೆ ಬಿಡಿ ಮಾವ.
ಇಡ್ಕಳಿ ಹಂಗಾದ್ರೆ.
ನಿಮ್ಮ ಹತ್ರ ಇರ್ಲಿ ಬಿಡಿ ಮಾವ.
ಇಡ್ಕಳಿ. ಆ ರಾಜಣ್ಣವ್ರೇ, ಆಸ್ತಿ ಏನು ಸಮನವಾಗಿ ಹಂಚಾಗೋಯ್ತು.
ಹಾ ಹೇಳಿ.
ಇನ್ನು ಅಪ್ಪ ಅವ್ವ ಯಾರು ಕೂಡ ಇರಬೇಕು ಅಂತ ಅದನ್ನು ತಿಳಿಸ್ಬಿಡಿ.
ನನಗೆ ಈ ಆಸ್ತಿ ಗೀಸ್ತಿ ಏನು ಬೇಡ.
ಏ ಸುಂದ್ರ,
ನನಗೆ ನಮ್ಮ ಅಪ್ಪ ಅಮ್ಮನೇ ಬೇಕು. ನನಗೆ ನಮ್ಮ ಅಪ್ಪ ಅಮ್ಮನೇ ದೇವರು.
ಅವನ್ ಮಾತಾಡೋಕ್ಕಿಲ್ವೇ? ಇರು.
ರೀ ಬನ್ನಿಲಿ. ತಿಳಿತಾ?
ಅಪ್ಪ ಅಮ್ಮನ್ನ ದೂರ ಮಾಡೋದು ತಪ್ಪಲ್ವಲ್ಲ?
ಈಗ ನೀವು ಕೇಳ್ತೀರೋ ಇಲ್ವೋ? ಇರ್ಲಿ ಬಿಡಿ, ನಾನೇ ಕೇಳ್ತೀನಿ.
ನಿನ್ನಿಷ್ಟ, ಕೇಳು, ಉಗಿಸ್ಕೊ.
ಮನೆ ಬೇಡ, ಮಠ ಬೇಡ, ಡೈಲಾಗ್ ಹೇಳಿ ನೀವು.
ರೇ ಸುಂದ್ರ, ಮನೆ ಬೇಡ, ಆಸ್ತಿ ಬೇಡ, ಮಠ ಬೇಡ ಅಂತ ಇದೆಯಲ್ಲೋ, ನೀನೇನ್ ಕಲಿಯುಗದ ಕರ್ಣ ನೀನು? ನಿನ್ನೊಬ್ಬನಿಗೆ ತಂದೆ ತಾಯಿ ಅಲ್ಲ ಅವರು, ನನ್ಗೂ ಕೂಡ ತಂದೆ ತಾಯಿ ಅವರು, ನನ್ ಜೊತೆ ಇರ್ತಾರೆ, ಹೋಗೋ.
ಸಬಾಸಳಿ ಅಂದ್ರೆ
ಅಲ್ಲ, ಯಾರ ಜೊತೆ ಇದ್ರೆ ಏನು, ಇಬ್ರು ನನ್ ಮಕ್ಳ ತಾನೆ. ಎರಡು ಕಡೆನೂ ಓಡಾಡ್ಕೊಂಡೇ ಇರ್ತೀವಿ ಬಿಡಿ.
ಏನ್ರಿ, ಇಬ್ರು ನಾ ಕರ್ಕೊಂಬಂದು ದುಡ್ದು ಅವ್ರ ಸೇವೆ ಮಾಡೋ ಕರ್ಮ ನಮಗ್ ಬೇಕಾಗಿಲ್ಲ. ಇಬ್ರಲ್ಲಿ ಒಬ್ಬರನ್ನ ಕೇಳಿ, ನಿಮ್ಮಮ್ಮನ ಕೇಳಿ, ಮನೆ ಕೆಲ್ಸಕ್ ಬೇಕಾಗತ್ತೆ.
ನೀನೇ ಕೇಳು.
ಏನ್ರಪ್ಪ ಅದು ಗುಸ್ಗುಸು? ಏನ್ ನಡೀತಾ ಇದೆ ಇಲ್ಲಿ? ನಮಗೂ ಸ್ವಲ್ಪ ಕೇಳಿಸೋಂಗ್ ಮಾತಾಡಿ ನೀವು.
ಹೇಳ್ತಾರಿರ್ರಿ ಮಗಳೇ.
ಅಪ್ಪ ನೋಡಿ ಹಿರಿಯರೇ, ನಮಗೆ ನಮ್ಮ ಮಾವಯ್ಯ ಬೇಕಾಗಿಲ್ಲ, ನಮ್ಮ ಮುದ್ದು ಅತ್ತೆನೇ ಸಾಕು.
ಗುಣಶೇಖರನ ಜನ್ಮ ಸಾರ್ಥಕ ಆಗೋಯ್ತು. ಎಂತ ತಂದೆ ಹೋಟೆಲ್ ಎಂತ ಮಕ್ಕಳು.
ಲೇ ಶಂಕರ್, ಸುಂದರ್, ಹಣ ಹಂಚ್ಕೊಂಡ್ರಿ, ಆಸ್ತಿ ಹಂಚ್ಕೊಂಡ್ರಿ, ಮನೆ ಹಂಚ್ಕೊಂಡ್ರಿ, ನನಗೇನು ನೋವಾಗ್ಲಿಲ್ಲ ಕಣ್ರೋ. ಆದ್ರೆ ಹಗಲು ಇರುಳು ನಿಮ್ಮ ಒಳ್ಳೇದನ್ನೇ ಬಯಸೋ ಈ ತಂದೆ ತಾಯಿ ಹಂಚ್ಕೋತೀವಿ ಅಂತ ಹೇಳ್ತೀರಲ್ರೋ. ಲೇ ಲೇ ಲೇ, ನೀವೇನು ಮನುಷ್ಯರೇನವರು? ಮನುಷ್ಯರೇ?
ನೋಡಿ, ಈ ಗೋಳನ್ನ ನೋಡೋಕ್ಕಾಗಲ್ಲ. ನೋಡಿ, ಈ ಮನೆನ ಭಾಗ ಮಾಡೋದು ಗೋಡೆ ಹಾಕೋದು ಬೇಡ. ಈ ಕಡೆಗೆ ಇವ್ರಿರ್ಲಿ, ಆ ಕಡೆಗೆ ಅವ್ರಿರ್ಲಿ. ನೋಡಿ, ಈ ಪಾಲ್ ಮಾಡೋದು ಸವಾಸನೆ ಬೇಕಾಗಿಲ್ಲ ನಮ್ಗೆ. ಎಂತ ತಂದೆಗೆ ಎಂತ ಮಕ್ಳು ಹುಟ್ಬಿಟ್ರಪ್ಪ. ಛೇ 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 ಛೇ.
ಅಪ್ಪ, ಅಮ್ಮ, ನೀವಿಬ್ರು ನನ್ ಜೊತೆ ಬನ್ನಿ ಅಪ್ಪ, ನನ್ ಜೊತೆ ಬನ್ನಿ.
ರೇ ಮಾತಾಡ್ರಿ ಅಳಿ ಅಂದ್ರೆ ಮಾತಾಡಿ.
ಏ ಸುಂದರ್, ಅದ್ ಮಾತ್ರ ಸಾಧ್ಯ ಇಲ್ಲ ಕಣೋ. ಅಪ್ಪ ಅಮ್ಮ ಒಬ್ಬೊಬ್ರ ಜೊತೆ ಒಬ್ಬೊಬ್ರು ಇರ್ತಾರೆ.
ಬೇಡ ಶಂಕರ್,
ದೇವ್ರು ಎಲ್ಲ ಕಡೆ ಇರಕ್ಕಾಗಲ್ಲ ಅಂತಾನೆ ಅಪ್ಪ ಅಮ್ಮನ ಸೃಷ್ಟಿ ಮಾಡಿರ್ ಕಣೋ. ಓ, ನೀನು ನೋಡ್ದೆ ಕಣೋ, ಅಪ್ಪ ಅಮ್ಮನ ಪುಣ್ಯ ಎಲ್ಲ ನೀನು ಒಬ್ಬನಿಗೆ ಸಿಗ್ಲಿ ಅನ್ಬಿಟ್ಟು. ನೋಡು, ನಮ್ಮಮ್ಮ ಏನು ಅನ್ನೋದು ಮುಗ್ದೆ, ಅವಳು ನನ್ ಜೊತೆ ಇರ್ತಾಳೆ. ಬೇಕಾದ್ರೆ ನಿಮ್ಮ ಅಪ್ಪನ ಕರ್ಕೊಂಡು ಏನಾರ ಜೀವನ ಮಾಡ್ಕೊಳ್ಳೋ. ಬನ್ನಿ ಅಮ್ಮ.
ಅಣ್ಣ, ಬೇಡಣ್ಣ
ರೇ ಅಳಿ ಅಂದ್ರೆ ಸರಿಯಾಗಿ ಹೇಳಿದ್ರಿ ಇದೊಂದು ಮಾತನ್ನ ನೀವು. ಏನಾದ್ರು ಹರಿಕತೆ ಪುರಾಣ ಕೇಳ್ತಾ ಇದ್ದೀರಿ, ಹೇಳ್ಕೊಂಡ್ ಬಂದ್ರಿ ಆ ಮುದ್ಗುಬೇನ.
ಬಾಮ.
ಬೇಡ ರೇ, ನಾನೆಲ್ಲ ಹೋಗಲ್ಲ.
ಅಣ್ಣ, ಅಪ್ಪ ಅಮ್ಮನ್ನ ದೂರ ಮಾಡ್ಬೇಡ ಅಣ್ಣ, ದೂರ ಮಾಡ್ಬೇಡ.
ಬೇಡ ರೀ. ನಾನು ಹೋಗೋದಿಲ್ಲ ರೀ, ನಾನು
ಬರಕಿಲ್ಲ ಕಣ್ಬಾ, ಬರಕಿಲ್ಲ.
ಅತ್ತಮ್ಮ, ಮನೆ ಪಾಲು ಅಂತ ಆಯ್ತು, ನಿಮ್ಮನ್ನ ನಮಗೆ ಅಂತಾಯ್ತು. ಇನ್ನು ಏನು ಈ ಮುದಿ ವಯಸ್ಸಿನಲ್ಲಿ? ನಡೀರಿ ಅತ್ತಮ್ಮ, ನಡೀರಿ.
ಹೋಗಲ್ಲ ರೀ.
ಏ ನಡಿಯೇ.
ಅಮ್ಮ,
ಮುತ್ತಂತ ಮನೆ ಒಡೆದು ಚೂರಾಯಿತೆ, ತುಂಬಿದ ಹಾಲೊಳಗೆ ಹುಳಿ ಸೋಕಿತೆ. ಮುತ್ತಂತ ಮನೆ ಒಡೆದು ಚೂರಾಯಿತೆ, ತುಂಬಿದ ಹಾಲೊಳಗೆ ಹುಳಿ ಸೋಕಿತೆ. ಹೆಣ್ಣೊಂದು ಬಂದು ವಿಷವನ್ನು ತುಂಬಿ ಮನೆ ಚೂರು ಚೂರಾಯಿತೆ, ಮನೆ ಒಡೆದು ಚೂರಾಯಿತೆ,
ಬಾಮ.
ಮುತ್ತಂತ ಮನೆ ಒಡೆದು ಚೂರಾಯಿತೆ, ಮುತ್ತಂತ ಮನೆ ಒಡೆದು ಚೂರಾಯಿತೆ.
ಸೀನ್ ಮಾಡ್ತೀಯಾ? ಶೀಲಮ್ಮನ ಸೀನ್ ಮಾಡ್ತೀಯಾ? ಶೀಲಮ್ಮನ ಸೀನ್ ಇಲ್ಲ ಈಗ. ಕೊಡಿ, ಹೇಳ್ತೀನಿ. ಇಲ್ಲೇ ಇರಿ, ಹೋಗಬೇಡಿ. SEEN ಏನ್ ಮಾಡ್ತೀನಿ.